ಓ, ಏನೋ ಕುರಿಸಿದ್ದ, ಏನು ಸಮಾಚಾರ? ನಮ್ಮ ಹೋಟ್ಲ್ ತಕ್ ಬಂದ್ಬಿಟ್ಟಿದ್ಯಾ ಅಪರೂಪಕ್ಕೆ? ಏನು ಸಮಾಚಾರ? ಏನು ಬೇಕಾಗಿತ್ತು? ಟೀ ಬೇಕಾ, ಕಾಫಿ ಬೇಕಾ, ಏನು ಬೇಕು?
ಅಯ್ಯೋ, ಏನು ಬೇಡ, ನೆಳ್ಳಿತ್ತಲ್ಲ ಒಂದು ಸ್ವಲ್ಪ ಹೊತ್ತು ಇಲ್ಲಿ ಕುಕ್ಕೊಂಡಿದ್ದು ಹೋಗೋಣ ಅಂತನ ನಿಂತ್ಕೊಂಡೆ ಅಷ್ಟೇನೆ. ನೀನು ಎಲ್ಲಿಗೆ ಹೋಗಿದ್ದೆ?
ನಾನಿಲ್ಲೇ ಊರಕ್ಕೆ ಹೋಗಿದ್ದೆ. ಹಾಂ, ಏನು ಸಮಾಚಾರ? ಕುರಿ ಯೋಸದವೆ?
ನನ್ನ ವೈದ ಒಂದು ಎಂಬತ್ತೊಂಬತ್ತು. ಹಾಂ, ಯಾಕಪ್ಪ, ಏನು ಬೇಕಾಗಿತ್ತ ಕುರಿಮರಿ ಏನಾರ ಸಾಕಕ್ಕೆ?
ಬೇಡಪ್ಪ, ನಮಗೆ ಕುರಿ ಕಾಯಕ್ಕೆಲ್ಲ ಆಗಲ್ಲ. ಹಾಂ, ಕುರಿ ಕಾಯಕ್ಕೆ ಹೋದ್ರೆ ಅಷ್ಟೇನೆ ಗೋವಿಂದ, ನಮ್ಮ ಕೈಲಿ ಆಗಲ್ಲ ಕುರಿ ಕಾಯಕ್ಕೆ. ನೀನಂತೂ ಬಿಗೆಗಿದೀಯಾ, ಕಾತ್ಕೊಂಬತ್ತೀಯ. ನಿನ್ನ ಜೊತೆಗೆ ಅವ್ನು ಬುಸ್ ಬುಸ್ ನಾಗುನ್ ಬೇರೆ ಹಾಕೊಂಡಿದ್ಯಾ, ಇಬ್ರು ಸೇರ್ಕೊಂಡು ಚೆನ್ನಾಗಿ ಕಾಯ್ತ್ಕೊಂಬತ್ತೀರ. ಅವನ ವ್ಯವಸ್ಥೆದ ಇವಾಗ?
ಅವರ ಒಂದು ಐವತ್ತೈದವೆ. ಹಾಂ, ಮೊನ್ನೆ ಒಂದು ಹತ್ತ ಮರಿ ಮಾರ್ದ, ನಮ್ಮವ ಒಂದು ಇಪ್ಪತ್ತು ಮಾರಿವಿ. ಹಾಂ, ಒಳ್ಳೆ ದುಡ್ಡು ಕುರಿಯಾಗಿ, ಆದರೆ ಕಷ್ಟಪಡಬೇಕು ಅಷ್ಟೇನೆ. ಹಾಂ.
ಸರಿಯಪ್ಪ, ಕುರಿ ಕಾಯೋದೇನಿದ್ರು ನಿಮ್ಮಂಥವ್ರಿಗೆ, ನಮಗೆಲ್ಲ ಸಟ್ಟಾಗಲ್ಲ. ಹಾಂ, ಕುರಿ ಕಾಯೋದೇನಿದ್ರು ನಮ್ಮ ಕೈಲಾಗಲ್ಲಪ್ಪ. ಹೆಂಗ ಹೋಟ್ಲು ನೋಡ್ಕೊಂಡು ಆರಾಮಾಗಿದ್ದೀನಿ. ಹ್ಞೂ, ನನಗೇನು ಬಿಡು.
ನಿನಗೇನಪ್ಪ, ಹೋಟ್ಲು ಮಾಡ್ಕೊಂಡು ಇಸ್ಪೆಟ್ ಆಡ್ಕೊಂಡು ಹೆಂಗೋ ಇಸ್ಪೆಟ್ಟಾಗೆ ಒಂದು ದಿವಸ ಬರುತ್ತೆ, ಒಂದು ದಿವಸ ಹೋಗುತ್ತೆ, ಹೆಂಗೋ ಜೀವನ ಮಾಡ್ತೀಯ. ನಮಗೆ ಅವೆಲ್ಲನ ಆಗಲ್ಲಪ್ಪ ಇಸ್ಪಿಟ್ ಪಸ್ಪಿಟ್ ಆಡ್ಕೊಂಬಕ್ಕೆ. ಹ್ಞೂ, ನಿಮ್ಮಿದು ನಿಮ್ಮಿದ್ಗೆ, ನಮ್ಮ ಕಷ್ಟ ನಮಗೆ ಬಿಡು, ಹೋಗ್ಲಿ. ನಿನಗೆ ಕಷ್ಟಪಡೋದು ಇಷ್ಟ ಇಷ್ಟ ಆಗಲ್ಲ. ನಾವು ಕಷ್ಟಪಟ್ಟು ಮಾಡಬೇಕು, ತಿನ್ನಬೇಕು, ಮ ಇದು ಕಣ್ತುಂಬ ನಿದ್ದೆ ಮಾಡ್ಬೇಕು ಅಷ್ಟೇನೆ. ನಮ್ಗೆ ಇಸ್ಪಿಟ್ಟಾಡೋದು, ಎಣ್ಣೆ ಕುಡಿಯೋದು ಅದೆಲ್ಲ ಅಭ್ಯಾಸ ಇಲ್ಲ. ಹ್ಞೂ.
ಮತ್ತೆ ನಿಮ್ಮ ಬುಸ್ ಬುಸ್ನಾಗ ಇಸ್ಪಿಟ್ಟು ಮಾಡ್ತಾನೆ, ಆ, ಈ ಎಣ್ಣೆನೂ ಕುಡಿತಾನೆ. ನಿನ್ಗೇನು ಕಲ್ತಿಲ್ವಾ? ನೀನು ಕಲ್ತಿಲ್ವಾ?
ನಾವು ಎಣ್ಣೆ ಯಾವಾಗಾದ್ರೂ ಒಂದೊಂದ್ಸಲ ಕುಡಿತೀನಿ ಅಷ್ಟೇನೆ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ನಮಗೇನಂತ ಚಟ ಏನೂ ಇಲ್ಲ. ಯಾವಾಗಲೂ ಒಂದೊಂದ್ಸಲ ಎಲ್ಲನ ಕುರಿ ಸಾರು ಕೋಳಿ ಸಾರು ಉಂಡಾಗ ಅಷ್ಟೇನೆ. ಹ್ಞೂ, ಬಾರಣೋ ಸಿನಣಯ್ಯ, ಹೆಂಗೋ ಅತ್ಲಾಗೆ ನಿನ್ನ ಹೆಂಡತಿ ಮೆಂಬರ್ ಆಗಿರೋದಕ್ಕೆ ನಮ್ಮೂರಿಗೆ ಒಳ್ಳೆ ಉಪಕಾರ ಮಾಡೈತಿ. ಹಾಂ, ಏನು ಹೇಳ್ತಾ ಇದ್ಯಾ? ಏನಾಯ್ತು ಈಗ ಅಂಥದ್ದು? ಇನ್ನೇನಣ ಆಗ್ಬೇಕು, ಮೂರು ಲಕ್ಷ ರೂಪಾಯಿ ನಮ್ಮ ಗ್ರಾಮ ಪಂಚಾಯತಿಗೆ ಅನುದಾನ ಬಿಡುಗಡೆ ಮಾಡಿಸಿತ್ತಂತಲ್ಲ ಲಸ್ಮಕಯ್ಯ. ಹಾಂ, ಊರಿಗೆ ಎಲ್ಲನ ರೋಡ್ ಮಾಡಿಸುತ್ತಂತೆ, ಚರಂಡಿ ವ್ಯವಸ್ಥೆ ಮಾಡಿಸ್ತಾರಂತೆ ಎಲ್ಲನ, ಆಮೇಲೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಸ್ಬೇಕು ಅಂತ ಇದ್ದಾರೆ. ಹೆಂಗೋ ಅತ್ಲಾಗೆ ಈಗ ಹೆಣ್ಮಕ್ಳು ಗೆದ್ದಿದ್ಕೆ ಒಳ್ಳೇದಾತು ಬಿಡಪ್ಪ. ಮುಂಚೆ ಗಂಡಸರು ಗೆದ್ದು ಏನು ಕೆಲಸನೂ ಮಾಡಿಲ್ಲ, ಬರೇನೆ ಅವ್ರು ತಿಂದಿರೋದೇ ಆಗೈತಿ. ನಮ್ಮೂರು ಒಂದೀಟು ಉದ್ಧಾರನೇ ಆಗಲಿಲ್ಲ. ಹಾಂ, ಬರೀ ಅವ್ರು ಸಾವುಕಾರ ಆದ್ರೂ ಹೊರ್ತು ನಮ್ಮೂರಂತೂ ಉದ್ಧಾರ ಆಗಿರಲಿಲ್ಲ. ಹೆಂಗೋ ನೀನು ನಿನ್ನ ಹೆಂಡ್ತಿನ ಎಲೆಕ್ಷನಿಗೆ ನಿಲ್ಲಿಸಿ ಒಳ್ಳೆಯ ಕೆಲಸ ಮಾಡಿದೆ ಬಿಡಪ್ಪ. ಹಾಂ, ಹೆಣ್ಮಕ್ಳರು ಹೃದಯ ಅನ್ನೋದು ಅದಕ್ಕೇನೆ ಅವ್ರಿಗೊಂದಿಟ್ಟು ಕೆಲಸ ಮಾಡಬೇಕು ಅನ್ನೋದು ಕಾಳಜಿ ಇರುತ್ತೆ. ಈ ಸಾವುಕಾರರು ಗೆದ್ರೆ ಹಂಗೇನೆ, ಯಾತು ಮನಸ್ಸಲ್ಲಿರಲ್ಲ ಅವ್ರಿಗೆ, ಅವ್ರದೇ ದೊಡ್ಡಿದು. ನಾನು ಮೆಂಬರ್ ಆಗಿದ್ದೀನಿ, ನನ್ನ ಹತ್ರ ಎಲ್ಲ ಬರ್ತಾರೆ, ನನ್ನ ಹತ್ರ ದುಡ್ಡೈತೆ, ನಾನು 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 ಅಂಬದೇ ಆಗಿರುತ್ತೆ ಅವ್ರಿಗೆ. ಹಾಂ, ಹೆಂಗೋ ಅತ್ಲೆ ಅದಕ್ಕೆ ಮತ್ತೀಗ ಬಡವರಂತಾರು ಎಲೆಕ್ಷನಿಗೆ ನಿಂತು ಗೆದ್ರೆ ಅವ್ರಿಗೆ ಒಂದಿಷ್ಟು ಕೆಲಸ ಮಾಡಬೇಕು ಅನ್ನೋದಿರುತ್ತೆ. ಗೆದ್ದಿರೋ ತಕ್ಕಂಗೆ ಏನಾದ್ರೂ ಮಾಡಬೇಕು ನಮ್ಮೂರ್ಗಾಗಿ ಅಂತನ ಹಂಬಲ ಇರುತ್ತೆ. ಹಾಂ, ಅದಕ್ಕೆ.
ಆಹಾ, ಏನು ಬರೇ ಮೂರು ಲಕ್ಷ ಅನುದಾನ ತಂದಿರೋದಕ್ಕೆ ಹಿಂಗೆ ಹೇಳ್ತಾ ಇದೆಯಲ್ಲ ಸಿದ್ಧ. ನಮ್ಮ ಸಾವುಕಾರ ಸಿದ್ದಪ್ಪರ್ ಗೆದ್ದಾಗ ಎಷ್ಟು ತಂದಿಲ್ಲ ಅಂತವ. ಹಾಂ, ಈಗ ಊರಾಗೆ ರಸ್ತೆ ಎಲ್ಲ ಹಾಳಾಗಿದ್ದಾವೆ, ಅದಕ್ಕೆಲ್ಲ ಜನಗಳೇ ಕಾರಣ ಹಾಳು ಮಾಡ್ಕೊಂಡಿರೋದು. ಹಾಂ, ಚರಂಡಿನೂ ಮಾಡಿಸಿದ್ರು, ಆದ್ರೆ ಏನು ಮಾಡೋದು, ಎಲ್ಲನ ಹಾಳು ಮಾಡಿಕ್ತಾರೆ ನಮ್ಮೂರಿನ ಜನಗಳು. ಹಾಂ
ಹ್ಞೂ, ಮಾಡಿಸ್ತಾರೆ ಮಾಡಿಸ್ತಾರೆ, ಎಲ್ಲ ತಂದು ತಾವು ನುಂಗ್ತಾರೆ ಅಷ್ಟೇನೆ. ಯಾವ ಕೆಲಸನೂ ಮಾಡ್ಸಲ್ಲ, ಏನೂ ಇಲ್ಲ. ಏನೋ ಶಾಸ್ತ್ರಕ್ಕೆ ಮಾಡ್ಸಿದೀವಿ ಅಂತನ ತೋರ್ಸಕ್ಕೆ ಒಂದೀಟು ಅಲ್ಲಿ ಇಲ್ಲಿ ಮಾಡಿಸಿ ಸುಮ್ಮನಾಗ್ಬಿಟ್ರೆ ಸಾಕ? ಅದನ್ನು ಅಧ್ವಾನದ ಬದುಕು ಹೇಳಲ್ಲ. ಲೇ ಹನುಮಂತ, ಸುಮ್ಮನೆ ನಿಂತ್ಕೊಳ್ಳಲ್ಲ. ಸಾವ್ಕಾರರು ಅಭಿವೃದ್ಧಿ ಮಾಡ್ಸಿರೋದ ನಾನು ನೋಡಿದ್ದೀನಿ. ಹಾಂ,
ಇಲ್ಲ ಕುರಿಸಿದ್ ನನ್ನ ಮಗನೇ, ನೋಡ್ದ ನನ್ನ ಬಗ್ಗೆನೇ ಹೀನಮಾನವಾಗಿ ಮಾತಾಡ್ತಾ ಇದ್ದಾನೆ. ನಾನೇನು ಮಾಡಿಸಿಲ್ಲ, ದುಡ್ಡೆಲ್ಲ ತಿಂದಿದ್ದೀನಿ ಅಮ್ಮಂಗೆ. ಹಾಂ,
ಏ ನಮ್ಮ ಸಾವುಕಾರರಿಗೇನೆ ಮಸ್ತಾಗೈತಿ ಆಸ್ತಿ, ಅಂಥದ್ರಾಗೆ ಸರ್ಕಾರ ದುಡ್ಡ ತಿನ್ನೋ ಅಂತಾರಲ್ಲ, ಅವರು ಕೆಲಸ ಮಾಡ್ಸೋಷ್ಟ ಮಾಡ್ಸಿದಾರೆ. ಜನಗಳಿಗೆ ಬುದ್ಧಿ ಇಲ್ಲ, ಮಾಡ್ಸಿರೋದನ್ನ ನೆಟ್ಟಗಿಕ್ಕೆ ಮತ್ತೆ ಗೊತ್ತಾಗಲ್ಲ, ಎಲ್ಲ ಹಾಳು ಮಾಡ್ತವೆ. ಹಾಂ, ಅದಕ್ಕೆ ನಮ್ಮ ಸಾವುಕಾರರು ಏನು ಮಾಡ್ತಾರೆ, ಸುಮ್ಮನಿರು. ಏನೋ ಈ ಲಸ್ಮಕ್ಕ ನಿನ್ನೆ ಮೊನ್ನೆ ಬಂದು ಏನೋ ಒಂದಿಷ್ಟು ದುಡ್ಡ ಬಿಡುಗಡೆ ಮಾಡ್ಸಿರೋದಕ್ಕೆ ಹಿಂಗಾಡ್ತಾ ಇದ್ದೀರ ಊರಿನ ಜನಗಳೆಲ್ಲನ. ಹಾಂ, ನಮ್ಮ ಸಾವುಕಾರ ಅಷ್ಟೆಲ್ಲ ಕೆಲಸ ಮಾಡಿರೂ ಯಾವ ಒಬ್ಬ ನನ್ನ ಮಕ್ಕಳು ಹೊಗಳಲಿಲ್ಲ. ಹಾಂ,
ಹೋಗ್ಲಿ ಬಿಡೋ ಸಿದ್ಧ, ಏನು ಮಾಡೋಕ್ಕಾಗುತ್ತೆ? ಕೆಲವ್ರಿಗೆ ಸಹಿಸ್ಕೊಂಬಕ್ಕಾಗಲ್ಲ. ಹಾಂ, ಏನಾರ ಮಾಡ್ತಾರೆ ಅಂದ್ರೆ ತಾವು ಮಾಡಲ್ಲ, ಮಾಡೋರು ನೋಡಿನೂ ಸಹಿಸ್ಕೊಂಬಲ್ಲ.
ಏನ್ರಲ್ಲ ಹನುಮಂತ, ಅದು ಏನೋ ನಿಮ್ದು ಜಗಳ ಏನಂತ ಅವ್ನು ಕುರಿಸಿದ್ದೊಂದು? ಹಾಂ, ಏನೋ ಭಾಷಣ ಬಿಗಿತಾ ಇದ್ದಾನೆ ದೊಡ್ಡದಾಗಿ, ಏನೋ ನನ್ನ ಹೆಸ್ರು ಹೇಳ್ಕೊಂಡು.
ನೋಡ್ರಿ ಸಾವ್ಕಾರ್ರೆ, ನೀವು ಮೆಂಬರ್ ಆದಾಗ ಏನು ಕೆಲಸ ಮಾಡಿಸ್ಲಿಲ್ವಂತೆ. ಲಸ್ಮಕ್ಕ ಮೆಂಬರ್ ಆಗಿ ಆರು ತಿಂಗಳಿಗೇನೆ ದುಡ್ಡು ಬಿಡುಗಡೆ ಮಾಡಿಸ್ಕೊಂಡು ಇವಾಗ ಚರಂಡಿ ಏನೋ ರಸ್ತೆ ಎಲ್ಲ ಸರಿ ಮಾಡಿಸ್ತೈತಂತೆ. ಅದಕ್ಕೆ ಹೇಳ್ತಾ ಇದ್ದಾನೆ, ಹೆಣ್ಮಕ್ಳು ನಿಲ್ಬೇಕು, ಬಡವರು ಕಷ್ಟ ಅರ್ಥ ಮಾಡ್ಕೊಂಡಿರೋರು ಎಲೆಕ್ಷನಿಗೆ ನಿಂತು ಗೆದ್ರೆ ಒಳ್ಳೇದಾಗುತ್ತೆ ಊರಿಗೆ, ದುಡ್ಡಿರೋರು ಗೆದ್ರೆ ಏನು ಪ್ರಯೋಜನ ಇಲ್ಲ, ಎಲ್ಲ ತಿಂದು ನೀರು ಕುಡಿತಾರೆ ಅಂತ ಹೇಳ್ತಾನೆ ಈ ಕುರಿಸಿದ್ದ. ನೋಡಿದ್ರ ನಿಮ್ಮ ಎದುರಿಗೇನೆ ಹೆಂಗ್ ಮಾತಾಡ್ತಾನೆ ಇವನು. ಹಾ,
ಏನ್ಲಾ ಕುರಿಸಿದ್ದ, ಏನೋ ಹಿಂಗೆ ಮಾತಾಡ್ತಾ ಇದೀಯಾ? ಏನಂತ್ಕೊಂಡಿದ್ಯಾ ಸಾವ್ಕಾರ ಸಿದ್ದಪ್ಪ ಅಂದ್ರೆ? ಹಾಂ, ಎಲ್ಲಿ ಬೇಕಲ್ಲಿ ಹಿಂಗೆ ಬಾಯಿಗೆ ಬಂದಂಗೆ ಮಾತಾಡ್ಬೇಡ. ನಾನು ಎಷ್ಟೋ ಕೆಲಸಗಳು ಮಾಡಿದ್ದೀನಿ. ಹಾಂ, ದೊಡ್ಡ ಟ್ಯಾಂಕ್ ಇರಲಿಲ್ಲ, ಟ್ಯಾಂಕ್ ಕಟ್ಸೋಣ ಅಂತ ದುಡ್ಡು ಬಿಡುಗಡೆ ಮಾಡಿಸಿದೆ. ಆದರೆ ಏನು ಮಾಡೋದು, ಈ ಜನಗಳು ಮಾಡೋರ್ಗೇನೋ ಕಲ್ಲಾಗ್ತವೆ. ಹಾಂ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ನೀರಿಲ್ಲ ಅಂತಾನೆ. ಹಾಂ, ಅದಕ್ಕೆ ಸುಮ್ಮನಾದೆ. ರಸ್ತೆ ಮಾಡೋಣ ಅಂತಾನ, ರಸ್ತೆ ಮಾಡಿಸ್ತೀವಿ ಒಂದಿಷ್ಟು ಮಾಡಿಸ್ದೆ. ನಮ್ಮಂತಕ್ಕೆ ಮಣ್ಣಾಕ್ಬೇಡ್ರಿ, ನಮ್ಮಂತಕ್ಕೆ ತಗ್ಗಾಗುತ್ತೆ, ಅದಾಗುತ್ತೆ, ಇದಾಗುತ್ತೆ ಅಂತಾನೆ ಖ್ಯಾತೆ ತೆಗಿತವೆ. ಹಾಂ, ನಾನು ಏನು ಮಾಡ್ಸೋಣ ಹೇಳು? ಏನಾನ ಮಾಡ್ಸಕ್ಕೆ ಹೋದ್ರೆ ಜನಗಳ್ದು ಒಂದು ಕಿರಿಕಿರಿ. ಹಾಂ, ನಮ್ಮಂತಕ್ಕೆ ಚರಂಡಿ ಮಾಡಿಸ್ಬೇಡ್ರಿ, ನೀರು ನಿಂತ್ಕೊಂತವೆ, ಸೊಳ್ಳೆ ಆಗ್ತವೆ, ಅದು ಇದು ಅಂತಾನೆ. ಹಾಂ,
ಸಾವ್ಕಾರ್ರೆ, ಮಾಡ್ಸಕ್ಕೆ ಮನ್ಸಿರ್ಬೇಕು. ಜನಗಳನ್ನೆಲ್ಲಾರ್ಗು ಎಲ್ಲಾರ್ನೂ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡಿಸ್ಬೇಕು. ಒಬ್ರಿಗೊಂದು ಮಾಡಿ ಒಬ್ರಿಗೊಂದು ಮಾಡಿದ್ರೆ ಯಾರೂ ಒಪ್ಕೊಂಬಲ್ಲ. ಒಬ್ರು ಮಂತಕ್ಕೆ ಚರಂಡಿ ಮಾಡ್ಸೋದು, ಇನ್ನೊಬ್ರು ಮಂತಕ್ಕೆ ಬರೀ ಕಲ್ಲಾಕ್ಸಿ ನೀರು ನಿಂತ್ಕೊಂಬಂಗ್ ಮಾಡೋದು, ಹಂಗೆ ಮಾಡಿದ್ರೆ ಇನ್ನೇನಾಗುತ್ತೆ? ಯಾರು ಒಪ್ಕೊಂತಾರೆ? ಹಾಂ, ನೋಡು, ನಮ್ಮ ಲಸ್ಮಕ್ಕಯ್ಯ ಮಾಡಿಸ್ತೈತಿ, ಅದನ್ನ ನೋಡಿ ಆದ್ರೂ ಕಲ್ತ್ಕೊಳ್ರಿ. ಹಂಗೆ ಒಳ್ಳೆ ಕೆಲಸ ಮಾಡಿಸಿದ್ರೆ ಮುಂದಿನ ಸಲ ಜನಗಳು ಗೆಲ್ಲಿಸ್ತಾರೆ. ಇಲ್ದಿದ್ರೆ ಈ ಸಲ ಆದ ಗತಿನೇ ಮುಂದಿನ ಸಲನೂ ಆಗುತ್ತೆ ನಿಮಗೆ. ಹ್ಞೂ, ಹುಷಾರು.
ಏನ್ಲ ಕುರಿಸಿದ್ದ, ನಮ್ಮ ಸಾಹುಕಾರ ಎದುರಿಗೇನೆ ಹಿಂಗೆ ಅವ್ರಿಗೇನೆ ಈ ಥರ ಹೇಳ್ತಾ ಇದೆಯಲ್ಲೋ ನೀನು, ಅವ್ರಿಗೆ ಓ ಸಲಹೆ ಕೊಡ್ತಾ ಇದೆಯೋ, ಹಿಂಗೆ ಮಾಡಿಸ್ಬೇಕು ಹಂಗೆ ಮಾಡಿಸ್ಬೇಕು ಅಂತನ. ನೋಡ್ದ ಇವನ್ನ ಕುರಿ ಕಾತ್ಕೊಂಡಿದ್ದವನು ಇವತ್ತು ಹೆಂಗ್ ಮಾತಾಡ್ತಾ ಇದ್ದಾನೆ ಸಾಹುಕಾರ ಎದುರಿಗೇನೆ. ಹಾ, ನೀನು ಸಾಹುಕಾರ ಹತ್ರ ಸಾಲ ತಗೊಂಡಿತ್ತಾನೆ ಕುರಿನ ತಗೊಂಡಿದ್ದು ಮೊದಲು. ಹಾ, ಈಗ ನೋಡು. ನೋಡ್ರಿ ಸಾಹುಕಾರ್ರೆ, ಬೆಳೆಯತಕ್ಕ ಒಂದು ಬೆಳೆದ ಮೇಲೆ ಒಂದು.
ಮಾತಾಡ್ಲಿ ಮಾತಾಡ್ಲಿ, ನನಗೂ ಟೈಮ್ ಬರುತ್ತೆ. ಏ ಸಿದ್ಧ, ನೀನು ಕುರಿ ತಾಬೇಕಾದ್ರೆ ಸಾಲ ನನ್ನ ಹತ್ರನೇ ತಂಡಿದ್ದೆ ತಾನೇ ಮೊದಲು, ಇವತ್ತು ಐದು ವರ್ಷದ ಮುಂಚೆಲೆ. ಇವತ್ತು ನಿನ್ನ ಎಪ್ಪತ್ತೆಂಬತ್ತು ಕುರಿ ಆಗ್ಯವೆ ಅಂದರೆ ಅದಕ್ಕೆ ನಾನು ಕಾರಣ. ನನ್ನ ಬಗ್ಗೆನೇ ಇಲ್ಲ ಸಲ್ಲದ್ದೇನು ಮಾತಾಡ್ತೀಯೇನೋ ಅದು ಈ ಸೀನಪ್ಪನ ಎದುರಿಗೆ? ಹಾಂ, ಅವನ ಹೆಂಡ್ತಿನ ಹೊಗಳಿ ನನ್ನ ತೆಗಳ್ತಾ ಇದ್ಯಾ?
ಹೌದು, ನಿಮ್ಮ ಹತ್ರನೇ ಸಾಲ ತಗೊಂಡಿದ್ದು, ಎಲ್ಲ ತೀರ್ಸಿದ್ನಲ್ಲ ಸಾವ್ಕಾರ್ರೆ. ಅದಕ್ಕೇನು ಇವಾಗ ಬಡ್ಡಿ ಸಮೇತ ತೀರ್ಸಿದ್ದೀನಲ್ಲ, ಒಂದೇ ವರ್ಷದಲ್ಲಿ ಎಲ್ಲ ತೀರ್ಸಿದ್ದೀನಿ ನಾನು. ಹಾಂ.
ತೀರ್ಸಿದ್ಯಪ್ಪ, ಆದ್ರೆ ಕುರಿ ತಮಗ್ ಸಾಲನ ನಮ್ಮ ಸಾಹುಕಾರರು ತಾನೇ ಕೊಟ್ಟಿರೋದು, ಅದಕ್ಕಾದ್ರೂ ನಿಯತ್ ಬೇಡವಾ? ಸಾಹುಕಾರನ್ನ ಈ ತರ ಹೀನಮಾನವಾಗಿ ಇನ್ನೊಬ್ರೆದ್ರಿಗೆ ಬೈಕಂತೀಯಲ್ಲ, ಹಾ, ಅದೂನು ನಮ್ಮ ಸಾಹುಕಾರರಿಗೆ ಆಗದೆ ಇರೋಂಥ ಲಸ್ಮಕ್ಕನ ಬಗ್ಗೆ ಹೊಗಳಿ ಸಾಹುಕಾರನ್ನ ತೆಗಳ್ತಾ ಇದೆಯಲ್ಲ, ಹಾ, ನಿನ್ಗೇನ್ ಸ್ವಲ್ಪನೂ ಇದಿಲ್ವೇನ್ ಕಷ್ಟಕ್ಕೆ ಆಗಿದ್ದಾರೆ ಅಂತನ? ಹಾ, ನೆನೆಸ್ಕೋಬೇಕು ಕಣೋ ಕಷ್ಟದಾಗ ಆಗಿರೋರ್ನ, ಸಹಾಯ ಮಾಡಿರೋರ್ನ.
ಅಯ್ಯ, ಕಷ್ಟಕ್ಕಾಗಿದ್ದಾರೆ ಅಂದ್ರೆ ಏನು ಪುಕ್ಸಟ್ಟೆನ ಕೊಟ್ಟವ್ರೆ? ನಾನು ಬಡ್ಡಿ ಕೊಟ್ಟಿದ್ದೀನಿ ತಾನೇ, ಬಡ್ಡಿ ಕೊಟ್ಟಿದ್ದೀನಿ. ಹಾಂ, ಅದರಲ್ಲೇನಿದೆ? ಒಳ್ಳೇದು ಮಾಡಿದ್ರೆ ಒಳ್ಳೇದಂತ ಹೇಳ್ತೀನಿ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದಂತ ಹೇಳ್ತೀನಿ. ಹಾಂ, ಏನು ಬಿಡು, ಸಾವ್ಕಾರರು ಗೆದ್ದಾಗ ಯಾವ ಕೆಲಸನೂ ಆಗಿಲ್ಲಪ್ಪ. ನಾನೇನು ಇದ್ದಿದ್ದಂಗೆ ಹೇಳ್ತೀನಿ. ನನಗಂತೂ ಅವಾಗ ಯಾಕಾದ್ರೂ ಓಟ್ ಹಾಕಿದ್ನು ಅಂತ ಅನ್ನಿಸ್ಬಿಟ್ಟಿತ್ತು. ಹೆಂಗೋ ಈ ಸಲ ಲಸ್ಮಕ್ಕ ಗೆದ್ದಿದ್ದಕ್ಕೆ ಒಳ್ಳೇದಾಯ್ತು. ಹ್ಞೂ, ಒಳ್ಳೆ ಕೆಲಸಗಳು ಆಗ್ತಾ ಇದ್ದಾವೆ. ಇನ್ನು ಮುಂದಕ್ಕೂ ಒಳ್ಳೊಳ್ಳೆ ಕೆಲಸಗಳು ಆಗ್ತವೆ. ನಮ್ಮಂಥ ಬಡವರಿಗೆ ಮನೆ ಪನೆಗಳು ಕಟ್ಟಿಸ್ಕೊಡಕ್ಕೆ ವ್ಯವಸ್ಥೆನಾದ್ರೂ ಆಗುತ್ತೆ. ಹಾಂ, ಹೋಗ್ಲಿ ಬಿಡು ಸಿದ್ಧ, ಹೋಗ್ಲಿ ಬಿಡು. ಈಗ ಯಾಕೆ ಅದೆಲ್ಲ ಮಾತು? ಮುಂದೆ ಆಗ ಕೆಲಸ ಮಾಡೋಣ. ನೀನು ಯಾಕೆ ಸುಮ್ಮನೆ ವಿರೋಧ ಕಟ್ಕೊಂತೀಯ? ಬಿಡು, ಸುಮ್ಮನೆ ಸೀನಣ್ಣ. ಎಲೆಕ್ಷನ್ಗೆ ನಿಲ್ಲಂಗೆ ಮಾ ನಿಲ್ಸೋದೇ ಬೇಡ, ಹೆಂಗಸರು ಹಂಗೆ ಹಿಂಗೆ ಅಂತನ ಮಾತಾಡ್ತಿದ್ರು ನಮ್ಮೂರಿನ ಗಂಡಸರು ಎಲ್ಲಾನ. ಈಗ ನೋಡು, ನಿಂತು ಗೆದ್ದಿರೋದಕ್ಕೆ ಲಸ್ಮಕ್ಕಯ್ಯ ಎಂತ ಒಳ್ಳೆ ಕೆಲಸ ಮಾಡ್ತೈತೆ. ಅದಕ್ಕೆ ಹೇಳಿದ್ದು. ಅಯ್ಯೋ, ಒಳ್ಳೆ ಕೆಲಸ ಮಾಡಿದಾಗ ಹೇಳಲೇಬೇಕು, ಕೆಟ್ಟ ಕೆಲಸ ಮಾಡಿದಾಗಲೂ ಹೇಳ್ಬೇಕು. ನಾವು ಓಟಾಗಿ ಗೆಲ್ಸಿರ್ತೀವಿ, ನಾವು ಕೇಳಿದೆ ಇನ್ಯಾರು ಕೇಳ್ಬೇಕು ಹೇಳು? ಹಾಂ, ನಾನು ಕುರಿ ಕಾಯನೇ ಆಗಿರ್ಬೋದು, ನನಗೂ ಗೊತ್ತೈತೆ ಈಟವಟ ರಾಜಕೀಯ ಏನು ಎಂತ, ಯಾರು ಹೆಂಗೆ ಏನು ಎತ್ತ ಅಂತಾನೆ. ಹಾಂ, ಏನೋ ನಾನು ಮಾತಾಡಲ್ಲ ಅಷ್ಟೇನೆ ಜಾಸ್ತಿನ. ಮಾತು ಬಂದಾಗ ಮಾತಾಡಲೇಬೇಕು. ಅವತ್ತು ಏನು ಗೆದ್ದವರು ನಮ್ಮೂರಿಗೆ ಏನು ಒಳ್ಳೇದು ಮಾಡಲಿಲ್ಲ ಅಂತ ಸಾವ್ಕಾರರು ಹೆಂಗೆ ಮಾತಾಡಿದ್ರು ಗ್ರಾಮ ಸಭೆಗೆ ನಿನ್ನೆ? ನಿನ್ನೆ ನೋಡ್ರಿ, ಹೆಂಗೆ ಒಳ್ಳೆ ಕೆಲಸ ಮಾಡಿದಾರೆ ಅಂತ ಒಂದು ಒಳ್ಳೆ ಮಾತು ಹೇಳಲಿಲ್ಲ ಸಾವ್ಕಾರರು.
ನಿನ್ನ ಹತ್ರ ನಾನು ಹೇಳಿಸ್ಕೋಬೇಕಾಗಿಲ್ಲ ಕಣೋ, ನನಗೆ ಗೊತ್ತೈತೆ ಯಾವಾಗ ಹೆಂಗೆ ಮಾತಾಡಬೇಕು ಅಂತನ. ಹೇ ಕುರಿಸಿದ್ದ, ನಿನ್ಗೇನಿದ್ರು ಹ್ಮ್, ಕುರಿ ಕಾತ್ಕೊಂಡು ಈಗ ಕುರಿ ಪಿಚ್ಕೆ ಎತ್ಕೊಂಡಿರೋದಷ್ಟೇ ಲಾಯಕು. ಹೋಗೋ ಸುಮ್ಮನೆ, ಕುರಿ ಎಷ್ಟಿದಾವೆ ಅಂತ ಎಣ್ಸಕ್ ಬರಲ್ಲ ನೆಟ್ಟಗೆ ನಿನಗೆ. ನನಗೆ ಬುದ್ಧಿ ಹೇಳಕ್ ಬರ್ತಾ ನನಗೆ, ಹೋಗೋ ಸುಮ್ಮನೆ.
ಹೋಗ್ತೀನಿ ಬಿಡ್ರಿ ಸಾವ್ಕಾರ್ರೆ, ನೀವು ಯಾಕೆ ಸಿಟ್ ಮಾಡ್ಕೊಂತೀರಾ? ಇರೋದಿದ್ದಂಗೆ ಹೇಳಿದೀನಿ ಅಷ್ಟೇನೆ. ಹಾಂ, ನಮ್ಮ ಕುರಿಗಳು ಕಾಯ್ತಾ ಇದ್ದಾವೆ, ಹೋಗ್ತೀನಿ ನಾನು. ಹಾಂ.
ಏನೋ ಸೀನಾ ಅನಗ್ತಾ ಇದೆಯಾ? ಹಾಂ.
ಏನೂ ಇಲ್ಲ ಸಾವ್ಕಾರ್ರೆ, ಏನೋ ನನ್ನ ಹೆಂಡತಿ ಗೆದ್ದಿರೋದಕ್ಕೆ ಒಬ್ರು ಕೈಲಾದ್ರೂ ಒಳ್ಳೇದು ಮಾಡ್ತಾ ಇದ್ದಾಳೆ ಅಂತ ಅನ್ನಿಸ್ಕೊಂಡಲ್ಲ, ಅದಕ್ಕೆ ಖುಷಿ ಆಯಿತು. ಹ್ಞೂ, ಅಷ್ಟೇ. ನಾನು ಹೊಲ್ತಕ್ಕೆ ಹೋಗ್ಬೇಕು, ಹೋಗ್ತೀನಿ.
ಹೆಂಡತಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾಳಂತೆ. ನೋಡ್ದೇನೋ ಅನ್ಮತ್ತ ಈ ಕೊಬ್ಬ ಹೆಂಗೈತಿ ಇವ್ರದ್ದು.
ಸಾವ್ಕಾರ್ರಿ, ಹೆಂಗಾದ್ರೂ ಮಾಡಿ ಆ ಯಮ್ಮ ಯಾವ್ದ್ರಾಗಾದ್ರೂ ಸಿಗಾಕಬೇಕು, ಹಂಗ್ ಮಾಡ್ರಿ ಹೇಳ್ತೀನಿ. ಊರಿನ ಜನಗಳೆಲ್ಲ ನಮ್ಮ ಮಕ್ಕುಗಿಬೇಕು, ಗೆದ್ಸಿದ್ಕೆ ಒಳ್ಳೆ ಕೆಲಸ ಮಾಡಿದ್ಯಾ ಅಂತಾನ. ಆ ಅಂಥದ್ದೇನಾದ್ರೂ ಮಾಡ್ಬೇಕಾ ಲಸ್ಮಕ್ಕುಗಿ. ಹಾಂ.
ಹೌದೌದು, ಅದು ನೀನು ಹೇಳೋದು ಒಂಥರ ಸತ್ಯನೇ. ನಾನು ಯಾವ್ದ್ರಾಗಾದ್ರೂ ಒಂದ್ರಾಗೆ ಸಿಗಾಕ್ಸೆ ಹಾಕ್ಸ್ತೀನಿ, ಆ ಲಸ್ಮಕ್ಕನ್ನ ಬಿಡಲ್ಲ. ಹಾಂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.